ತಿಂಗಳ ಗತಿಸಿದರು, 360 ದಿವಸ ಗತಿಸಿದರು, 90% ಕೆಲಸ ಮುಗಿದಿದೆ. ಚಾಕೋಲ್ ತನಕ ಕರ್ಕೊಂಡು ಹೋಗಿ ನಮ್ಮನ್ನ ಇನ್ನು ಉದ್ಘಾಟನೆ ಹಂತದಲ್ಲಿ ಇದ್ದಂತ ತಕ್ಷಣ ಅವರೆಲ್ಲ ಹೇಳಿ ಹೋದಂತ ಸಂದರ್ಭದಲ್ಲಿ ಇವತ್ತಿನವರೆಗೂ ಆ ಕಾಮಗಾರಿ ವಿಳಂಬ ಆಗೈತಿ. ಅದಕ್ಕಾಗಿ ತಾವು ನೀರಾವರಿ ಅಧಿಕಾರಿಗಳ ಪ್ರತ್ಯಕ್ಷ ಕರೆಸುವಂತ ಕೆಲಸ ಮಾಡ್ರಿ. ಅವರ ಕರೆಸಿಕೇಶಿಂದ ನಿಮ್ಮ ಮುಖಾಂತರ ಈ ರೈತರಿಗೆ ಒಂದು ಆದೇಶ ಮಾಡಿ, ಎಷ್ಟು ದಿವಸ ನಾವು ನೀರು ಬಿಡ್ತೀರೋ ಅನ್ನೋ ಒಂದು ಲಿಖಿತವಾಗಿ ಕೊಡುವಂತ ಕೆಲಸ ಅವ್ರು ಮಾಡಿಸಬೇಕಂತೇಳಿ ನಾ ಹೇಳ್ತೀನಿ ಸರ್. ಅದೇ ರೀತಿಯಾಗಿ ರಾಯಬಾಗ ತಾಲೂಕಿನ ಹಲವಾರು ಗ್ರಾಮಗಳಲ್ಲಿ ಬಡ ರೈತ ಮಹಿಳೆಯರ ಕುಟುಂಬದ ಮೇಲೆ ಮೈಕ್ರೋ ಫೈನಾನ್ಸ್ ದೌರ್ಜನ್ಯ ಮಾಡಿ ಮನಿ ಕೀಳಾಕುವಂತ ಕೆಲಸ ಮಾಡೈತೆ. ಈಗಿನ ರಾಜ್ಯ ಸರ್ಕಾರ ಏನ್ ಆದೇಶ ಮಾಡೈತೆ?
ಹೇಳ್ರಿ, ಇದು ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ನಿಮ್ಗೆಲ್ಲ ಗೊತ್ತಿದೆ, ಸರ್ಕಾರ ಕೂಡ ಅದಕ್ಕೆ ನಿಯಮಾವಳಿ ಮಾಡುತ್ತೆ.
ಮೈಕ್ರೋ ಫೈನಾನ್ಸ್ ಅದ ಸರ್.
ನೀವು ಯಾರು ವೈಯಕ್ತಿಕ ಆ ಥರ ಬರ್ತಕ್ಕಂಥ CPR ಕಡೆ ಕಂಪ್ಲೇಂಟ್ ಕೊಡ್ರಿ, ಅವ್ರು ಎನ್ಕ್ವೈರಿ ಮಾಡ್ತಾರೆ, ಯಾರು ತಗೋತಾರ.
ಸರ, ನೀವು ಏನ್ ಮಾಡ್ರಿ, ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟವ್ರ ಒಂದು ಮೀಟಿಂಗ್ ಕರ್ರಿ, ನಾವು ರೈತರು ಬರ್ತೇವು.
ಇಲ್ಲ, ಹಂಗ
ಇಲ್ಲ ಇಲ್ಲ ಸರ್, ಮೀಟಿಂಗ್ ಹೇಳ್ರಿ, ಯಾವ್ದೋ ತರ ನ್ಯಾಯ ಸಿಗುವಂತ ಹೆಣ್ಣು ಮಕ್ಕಳಿಗೆ ಅಲ್ಲಿ ಟಾರ್ಚರ್ ಮಾಡೋದು, ತ್ರಾಸ್ ಮಾಡೋದು, ಈ ತರ ಅನ್ಯಾಯ ನಡೆಯತೈತಿ.
ಎಲ್ಲ ರಾಯಬಾಗ್ ತಾಲೂಕಿನ ಎಲ್ಲ ರೈತ ಬಾಂಧವರಿಗೆ ತಾವೇನು ಮನವಿಯನ್ನ ನಿನ್ನೆ ಕೂಡ ನಮ್ಮ ಕಚೇರಿಯಲ್ಲಿ ಸಲ್ಲಿಸಿದ್ರಿ. ಸದರಿ ತಾವು ತಮ್ಮ ಮನವಿಯಲ್ಲಿ ಸಮಯವನ್ನು ಹಾಕಿಲ್ಲ, ಯಾವಾಗ ಸ್ಟ್ರೈಕ್ ಮಾಡ್ತೀರಿ ಅಂತೇಳಿ. ಸೊ ಮುಂದಿನ ತಾವು ಏನಾದ್ರು ಹಿಂಗ್ ಮಾಡೋರಿದ್ರ ಮನವಿ ನಿಖರವಾಗಿ ಟೈಮ್ ಹಾಕಿ ಎಷ್ಟು ಜನ ಸೇರ್ತೀರಿ, ಏನ್ ಮಾಡ್ತೀರಿ, ನಿಮ್ದು ಏನ್ ಅಜೆಂಡಾ, ಎಲ್ಲಿಂದ ಎಲ್ಲಿ ಅಂತ ಎಲ್ಲ ಕರೆಕ್ಟ್ ಆಗಿ ಕೊಟ್ರೆ ನಾವು ಕೋಆರ್ಡಿನೇಟ್ ಮಾಡಕ್ಕಾಗತ್ತ. ಗೊತ್ತಿರಲಿ ಒಂದೇದ. ಎರಡನೇದ್ದು, ಆ ಮನವಿಯಲ್ಲಿ ತಾವು ಒಂದು ಕೆರೆ ನೀರಾವರಿ ಸಂಬಂಧಪಟ್ಟಂತೆ ನಾವು AW ಅವರು ಇನ್ನೊಂದು ರೈತ ಸಂಘಟನೆ ರಾಯಬಾಗೆಲ್ಲ ಬಾ ಅಂದಾರಂತ ಅಲ್ಲಿ ಕುಂತಾರ ಅವರು ಅದು ಚರ್ಚೆ ಮಾಡ್ಲಿಕ್ಕೆ ಅವ್ರಿಗೆ ಬರ್ಲಿಕ್ಕೆ ಹೇಳಿದೀನಿ. ಅವ್ರು ಬಂದ್ ನಿಮ್ ಜೊತೆ ಮಾತಾಡ್ತಾರ. ಅದೇನು 39 ಕೆರೆಗಳು ತುಂಬತಕ್ಕಂಥ ಯೋಜನೆ ಹೇಳ್ರಿ. 39 ಕೆರೆಗಳು ತುಂಬುದು ರಾಯಬಾಗ್ ಮತಕ್ಷೇತ್ರದಲ್ಲಿ, 19 ಕೆರೆಗಳು ತುಂಬತಕ್ಕಂಥದ್ದು ಕುರ್ಚಿ ಮತಕ್ಷೇತ್ರದಲ್ಲಿ. ಅದನ್ನ ಬಂದು ಹೇಳ್ತಾರ ಅವ್ರು. ಇನ್ನು ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ಈಗಾಗಲೇ ಸರ್ಕಾರ ಹಂತದಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗಿ ಅದ್ರ ನಿಯಮಗಳನ್ನು ಕೂಡ ರೂಪ ಮಾಡ್ಯಾರ. ಅದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು ಎಲ್ಲ ಮೈಕ್ರೋ ಫೈನಾನ್ಸ್ ನ ಎಲ್ಲ ಪ್ರತಿನಿಧಿಗಳ ಒಂದು ಸಭೆಯನ್ನ ಮಾಡಿ ಅವ್ರಿಗೆ ಕೂಡ ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಟ್ಟಿದ್ದಾರೆ. ಮತ್ತೆ ಆ ಸರ್ಕಾರ ಮಾಡಿರ್ತಕ್ಕಂಥ ನಿಯಮಗಳನ್ನ ಪಾಲನೆಯನ್ನ ಮಾಡ್ಲಿಕ್ಕೆ ಹೇಳಿದಾರೆ. ಈ ಆ ಹಿನ್ನೆಲೆಯಲ್ಲಿ ಯಾರಿಗಾದ್ರೂ ಮೈಕ್ರೋ ಫೈನಾನ್ಸ್ ನಿಂದ ನೋಡ್ರಿ ಸಾಲ ತಗೊಂಡ್ರೆ ನಿಯಮಾನುಸಾರ ಅವ್ರು ವಸೂಲಿ ಮಾಡ್ತಾರೆ, ನಿಯಮಾನುಸಾರ ತಾವು ಕಟ್ಟಬೇಕಾಗತ್ತೆ. ಸಾಲ ತಗೊಂಡ್ ಆ ಕಡೆ ಹೋಗ್ತಕ್ಕಂಥ ನಿಯಮಗಳು ಏನಿಲ್ಲ. ನಾವು ಸಾಲ ತಗೊಂಡ್ರೆ ಕಟ್ಟಬೇಕಾಗತ್ತ. ಆ ನಿಯಮ ಮೀರಿ ಏನಾದ್ರೂ ತಮ್ಮ ಮೇಲೆ ದೌರ್ಜನ್ಯ ಆಗ್ತಿತ್ತಂದ್ರ ಅವ್ರ ಮೇಲೆ, ಅಂದ್ರ ರಾತ್ರಿ ಬಂದ ಬಾಗಲ ಬಡಿದಾಗಿರ್ಬೋದು, ಅವ್ರಿಗೆ ಬೆಳಗ್ಗೆ 9ರಿಂದ ಸಂಜೆ 6 ಗಂಟೆ ಒಳಗ ವಸೂಲಿ ಮಾಡ್ಲಿಕ್ಕೆ ಮುಂಚೆ ಪತ್ರಗಳ ಮೂಲಕ ತಿಳಿಸಿ, ಕೊನೆಯ ಅಸ್ತ್ರವಾಗಿ ಕಳಿಸ್ತಕ್ಕಂಥದ್ದು ಹೇಳಿದಾರೆ. ಸೊ ಅವೆಲ್ಲ ನಿಯಮಗಳನ್ನ ಫಾಲೋ ಅಪ್ ಮಾಡತ್ತಾರಲ್ಲ, ಹಂಗೇನಾರ ಉಲ್ಲಂಘನೆ ಆಗಿ ತಮ್ಗೇನಾದ್ರೂ ಮಾನಸಿಕ ಕಿರುಕುಳ ಆಗಿದ್ರೆ ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ ನಿಮ್ ಜೊತೆ ಯಾವಾಗಲೂ ರೈತರ ಜೊತೆ ನಾವ್ ಇರ್ತೀವಿ. ಬಟ್ ಅದು ನಿಯಮಾನುಸಾರ ಏನ್ ಕೊಡೋದಿಲ್ಲ ಕಟ್ಟಬೇಕಾಗತ್ತ. ಹಂಗೇನಾದ್ರು ತಮ್ಗೆ ದೌರ್ಜನ್ಯ ಇತ್ತಂದ್ರೆ ತಾವು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ರೆ ನಮ್ಮ CPI ಸಾಹೇಬ್ರು ಇಮಿಡಿಯೇಟ್ ಅದ್ರ ಮೇಲೆ ಕ್ರಮ ಕೈಗೊಳ್ಳಕ್ಕೆ ಕ್ರಮ ಕೈಗೊಳ್ತಾರೆ. ಸೊ ನೀವು ತುಂಬಾ ಜನರಲ್ ಆಗಿ ಹೇಳಿದ್ರೆ ಇದು ಸಮಸ್ಯೆ ಬಗೆಹರಿಯಂಗಿಲ್ಲ. ಯಾರಿಗೆ ಆ ತರ ಸಮಸ್ಯೆ ಆಗ್ಯದ ಅನ್ನೋ, ಯಾರ ರಾತ್ರಿ ಬಂದು ಬಡಿತಾರ ಅಥವಾ ರೇಷನ್ 6 ಗಂಟೆಗೆ ನಿಮ್ ಬಗಲ ಬಂದು ಕುಣ್ತಾರ, ವಸೂಲಿ ಮಾಡ್ತಾರ, ಕಟ್ಲಿಕ್ಕೆ ನೀವು ಕರ್ಕೊಂಡು ಹೋಗ್ಕೊಂಡು ಅಂತಾರ, ಹಂಗ ಏನಾದ್ರು ಇದ್ರ ತಾವು ನಮ್ ಗಮನಕ್ಕೆ ತರ್ಬೋದು, CPI ಸಾಹೇಬ್ರ ಗಮನಕ್ಕೆ ತರ್ಬೋದು, ಅದು ಬಗೆಹರಿಸ್ತಾರೆ. ತಿಳಿದಿಲ್ಲ. ಸೊ ಈಗ ಇನ್ನು ನೀರಾವರಿ ಸಂಬಂಧಪಟ್ಟಂಗ ಈ ನಮ್ಮ ನಿನ್ನೆ ನಮಗೆ ನಾವು ಕರೆದ ಚರ್ಚೆ ಮಾಡಿದಂತೆ ಮಾಹಿತಿ ಅಂದ್ರಪ್ಪ, ಅವರು ಈಗ ಕಂಟಿನ್ಯೂಸ್ ಆಗಿ ಕಾರ್ಯ ಎಲ್ಲ ಮುಗಿದದ, ಓನ್ಲಿ ವಿದ್ಯುತ್ ತಂತಿಗಳನ್ನ ಮಾತ್ರ ಎಳೆಯೋದು ಬಾಕಿ ಅದ. ಈಗ ನಿರಂತರವಾಗಿ ತಾವು ಕೂಡ ರೈತರಿದ್ರಿ, ನೋಡಿದ್ರಿ, ಕೆಲಸ ಮಾಡ್ಬೇಕಾದ್ರೆ ಬರು ಸಿಗ್ಬೇಕ, ಅಂದ್ರ ಮಳೆ ಬರ್ಲಿಲ್ಲ ಅಂದ್ರೆ ಮಾಡ್ತಾರ. ಸೊ ಈಗ ಲೈಟ್ ಎಳೆಯೋ ಕೆಲಸ ಮುಖ್ಯವಾಗಿರೋದ್ರಿಂದ ಒಂದು ವಾರದಲ್ಲಿ ಮುಗಿಸಿ 15ನೇ ತಾರೀಕಿನೊಟ್ಟಿಗೆ ನಾವು ಅದನ್ನ ನಿಯಮಾನುಸಾರ ಮಂತ್ರಿಗಳ ಡೇಟ್ ತಗೊಂಡು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದಾರೆ. ಈಗ ನಾವು ನೀವೆಲ್ಲ ನಿಂತೀವಿ, ಇನ್ನೊಂದ್ ತಾಸು ಸೈಡ್ ನಿಲ್ಬೋದು, ಬಟ್ ಪಾಪ ಬರೋ ಊರಿಂದ ಹೋಗ್ತಕ್ಕಂತ, ಬೇರೆ ಊರಿಂದ ಹೋಗ್ತಕ್ಕಂಥ ಜನರಿಗೆ ಬಹಳ ತೊಂದರೆ ಆಗತ್ತೆ ಅಂತ ತಾವು ಈಗ ಇದು ಮಾಡೋದು. ದಯವಿಟ್ಟು ನಾನು ತಾಲೂಕು ಆಡಳಿತ ತಮ್ಮ ಮನವಿ ಮಾಡ್ತೀನಿ. ನಾವು ಅವರ ಕಮಲಾಕರ್ ಬಂದ ಕೂಡಲೇ ಕೆಲವೊಂದ್ ಜನ ರೈತರ ಮುಖಂಡರು ತಾವು ಬಂದು ಚರ್ಚೆ ಮಾಡ್ಬೋದು, ಕರ ಸೈಡ್ ನಿಮ್ಗೆ ಭೇಟಿ ಮಾಡಿಸ್ತೀನಿ. ಈ ರಸ್ತೆಯನ್ನ ಪ್ರಾರಂಭ ಮಾಡೋಣ ಅಂತಕ್ಕಂಥದ್ದು ನನ್ನ ಕಳಕಳಿಯ ಮನವಿ ಅದ. ತಾವು ಅದಕ್ಕೆಲ್ಲರೂ ಸ್ಪಂದನೆ ಮಾಡ್ತಾರೆ ಅನ್ಕೊಂಡಿದ್ದೀನಿ. ಧನ್ಯವಾದ.
ರೈತ ಹೋರಾಟಕ್ಕೆ ಜೈ ಜವಾನ್! ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ರೈತ ತಾಯಂದರಿಗೆ, ರೈತ ಮಹಿಳೆಯರಿಗೆ ಬೇಕೇ ಬೇಕು, ಬೇಕೇ ಬೇಕು. ಜೈ ಜವಾನ್!
ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ.
10 ಗಂಟೆ ತನಕ ಹಿಂಗೆಲ್ಲ ಹೋಗ್ತಾರೆ. ಹೋದ ಸಲ ಹೋರಾಟ ಮಾಡಿದಾಗ ನಮಗ ತಕ್ಷಣ ಕೆಲಸ ಮಾಡಿಕೊಡ್ತಾವ.
ಫಸ್ಟ್ ಅವ್ರಿಗೆ ಪ್ರಿಫರೆನ್ಸ್ ನಾವು ಕೊಡೋದು. ಇಲ್ಲ ನೋಡ್ರಿ, ಇಷ್ಟು ಮಂದಿ ನಾವು ಮಾಡಿದ್ವಿ. ಕರೆಂಟ್ ಇಲ್ಲ ಮಾಡಿಲ್ಲ, ಅವೇ ಸಮಸ್ಯೆ.
ಚಲೋ ಇವೆಲ್ಲ ಮಕ್ಕಳಿಗೆ ಕಲಿಸುವ ಸಾಮಗ್ರಿಗಳು. ಇವೆಲ್ಲ ಪೂರ್ತಿ ಗೇಮ್ಗಳೆಲ್ಲ ಮಾಡಿ ಯಾವ್ಯಾವ ಕೆಲಸ ಮಾಡಿ.